ನೋಡಿ, ಇಷ್ಟೆಲ್ಲ ಆದ ಬಳಿಕ ಎಸ್ I T ವಿಚಾರಣೆಯ ನಂತರ ಸುಜಾತಾ ಭಟ್ ಹೈ ಡ್ರಾಮವನ್ನು ಕೂಡ ಕ್ರಿಯೇಟ್ ಮಾಡಿದ್ರು. ಮಾಧ್ಯಮಗಳ ವಿರುದ್ಧನೇ ಸುಜಾತಾ ಭಟ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಮಾಧ್ಯಮಗಳ ಎದುರೇ ನಾನು ಹೋಗಿ ನೇಣು ಹಾಕೊಂಡ್ ಬಿಡ್ತೀನಿ ನೋಡಿ, ಇದೇ ತರ ನೀವು ಹಿಂದಿಂದೆ ಬಂದ್ರೆ ಅಂತ ಹೇಳ್ಬಿಟ್ರು. ಈ ಹಿಂದೆ ಅವರು ಬೈಟ್ ಕೊಡುವಾಗ ಅಥವಾ ಪ್ರತಿಕ್ರಿಯೆ ಕೊಡುವಾಗ ಮಾಧ್ಯಮಗಳು ಅವ್ರಿಗೆ ಬೇಕಾಗಿತ್ತು. Ananya Bhat ನನ್ನ ಮಗಳು ನಾಪತ್ತೆ ಆಗಿದ್ದಾಳೆ, ಕೊಲೆ ಆಗಿದ್ದಾಳೆ ಅಂತೇಳಿ ಹೇಳಿಕೆ ಕೊಡುವಾಗ ಮಾಧ್ಯಮಗಳು ಬೇಕಿತ್ತು. ಈಗ ಮಾಧ್ಯಮಗಳಿಗೆ ಆವಾಜ್. ಎಸ್ I T ಕಚೇರಿಯಿಂದ ತೆರಳಿದ ಬಳಿಕ ಉಜಿರೆಯಲ್ಲಿ ನಡೆದಿರುವಂತ ಹೈ ಡ್ರಾಮಾ ಇದು. ನೀವು ಹೀಗೆ ನನ್ನ ಹಿಂದೆ ಬಂದ್ರೆ ನಾನು ನೇಣು ಹಾಕೊಂಡ್ ಬಿಡ್ತೀನಿ ನೋಡಿ, ಯಾಕೆ ಫಾಲೋ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ ಅಂದ್ರೆ ನೀವು ನನ್ನನ್ನು
ಅಲ್ಲ ಮೇಡಮ್,
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ನಾನು ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನ್ಗೆ. ನೀವು ಯಾರು ಸಪೋರ್ಟ್? ನೀವು ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ದೀರಾ, ಊಟ ಹಾಕ್ತಿದ್ದೀರಾ ಸಪೋರ್ಟ್ ಅನ್ನಕ್ಕೆ? ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಆ ಈಗ ನಾನು ಸಾಯ್ಬೇಕಾಗುತ್ತೆ. ಫಾಲೋ ಮಾಡ್ತಾ ಇದ್ದೀರಾ? ಆ? ಏನಕ್ಕೆ ನನ್ನನ್ನ ಫಾಲೋ ಮಾಡ್ತಾ ಇದ್ದೀರಾ? ನಿಮಗೆ ಯಾಕೆ ಬೇಕು?
ಮಾತಾಡ್ತೀನಿ, ಎಸ್ I ಟಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
ಎಸ್ I T ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಈಗ ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ, ನೋ ಕಾಮೆಂಟ್.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೋತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್ ಕೇಸ್ ಲೋಕ ಪಿರದಿಲೆ.
ದಯವಿಟ್ಟು ನನ್ನನ್ನ ಫಾಲೋ ಮಾಡಿದ್ರೆ ನಾನು ಇವಾಗ ಎಫ್ I R ಮಾಡ್ಬೇಕಾಗುತ್ತೆ ನಿಮ್ಮ ಮೇಲೆ.
ಅಲ್ಲ ಕೇ- ಅಲ್ಲ ಮೇಡಮ್, ಏನ್ ಕೇಳಿ ಏನ್ ಅ- ಅದೆಲ್ಲ ಬೇಡ ಮೇಡಮ್.
ಇಲ್ಲ, ನಾನು ನೇಣು ಹಾಕೊಂಡು ಸಾಯ್ತೀನಿ. ಬರ್ತೀರಾ? ಬರ್ತೀರಾ?
ಬನ್ನಿ, ಅಲ್ಲ ನಿಮ್ಗೆ ಮೇಡಮ್ ನಿಮ್ ಸಪೋರ್ಟ್.
ಹಾಗಾದ್ರೆ ಹೋಗಿ ಇಲ್ಲಿಂದ. ನಾನ್ ನೇಣು ಹಾಕೊಂಡು ಸಾಯ್ತೀನಿ. ಇಲ್ಲ ಅಂದ್ರೆ ನೀವು ನನ್ನನ್ನ ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.
ಅಲ್ಲ ಮೇಡಮ್, ನಾವು.
ಬೇಡ, ನಾನ್ ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ನಾನು ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನ್ಗೆ. ನೀವು ಯಾರು ಸಪೋರ್ಟ್? ನೀವು ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ದೀರಾ, ಊಟ ಹಾಕ್ತಿದ್ದೀರಾ ಸಪೋರ್ಟ್ ಅನ್ನಕ್ಕೆ?